ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಮೂಲವ್ಯಾಧಿ, ಪೈಲ್ಸ್. ವೀಕ್ಷಕರೇ, ಇದರಲ್ಲಿ ಹಲವಾರು ವಿಧ ಡ್ರೈ ಪೈಲ್ಸ್, ಎಕ್ಸ್ಟರ್ನಲ್ ಪೈಲ್ಸ್ ಅಂತ ಹೇಳ್ತಾರೆ, ಇಂಟರ್ನಲ್ ಪೈಲ್ಸ್ ಅಂತ ಹೇಳ್ತಾರೆ, ಅಥವಾ ಫಿಸ್ಟುಲಾ ಆಗ್ಬೋದು, ಫಿಷರ್ ಆಗ್ಬೋದು. ಇವೆಲ್ಲ ಆ ಗುದದ್ವಾರದಲ್ಲಿ ಬರುವಂತಹ ಕಾಯಿಲೆಗಳು. ಅದರಲ್ಲಿ ಮೂಲವ್ಯಾಧಿ, ಮೂಲವ್ಯಾಧಿಗೆ ಆಪ್ರೇಷನ್ನೇ ಪರಿಹಾರನ, ಔಷಧಿಯಿಂದನೂ ಸರಿ ಮಾಡ್ಬೋದಾ, ಔಷಧಿ ಆಪ್ರೇಷನ್ ಇಲ್ದಂಗೆ ನಿಮ್ಮ ಆಹಾರದಲ್ಲೇ ಸರಿ ಮಾಡ್ಕೋಬೋದಾ ಅನ್ನೋ ವಿಚಾರವಾಗಿ ಆಯುರ್ವೇದದ ದೃಷ್ಟಿಕೋನದಲ್ಲಿ ಸಂಪೂರ್ಣವಾದಂತಹ ವಿಸ್ತೃತ ವಿವರಣೆ. ವೀಕ್ಷಕರೇ, ಮೂಲವ್ಯಾಧಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ, ಔಷಧಿ ತಗೊಳ್ಳೋಕ್ಕಿಂತ ಮುಂಚೆ, ಆಹಾರವನ್ನು ತಗೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಬೇಕು ವೀಕ್ಷಕರೇ. ಮೂಲವ್ಯಾಧಿಗೆ ಕಾರಣ, ಮೂಲವ್ಯಾಧಿ ಹೆಸರು ಯಾಕೆ ಬಂತು ಮೂಲವ್ಯಾಧಿ? ನೋಡಿ, ಮೂಲಾಧಾರ ಚಕ್ರದಲ್ಲಿ ಸಮಸ್ಯೆ ಇರೋದ್ರಿಂದ ಇದಕ್ಕೆ ಮೂಲವ್ಯಾಧಿ ಅಂತ ಹೇಳ್ತಾರೆ. ಷಡ್ ಚಕ್ರಗಳು ದೇಹದಲ್ಲಿ ಯಾವ್ಯಾವು? ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ, ಹೃದಯ, ವಿಶುದ್ಧ, ಆಜ್ಞಾ ಮತ್ತು ಸಹಸ್ರಾರ ಅಂತ ಚಕ್ರಗಳಿವೆ. ಒಂದೊಂದು ಚಕ್ರಗಳು ಒಂದೊಂದು ಅಂಗ ಪ್ರತ್ಯಂಗಗಳನ್ನು ಕಂಟ್ರೋಲ್ ಮಾಡ್ತವು. ಆ ಚಕ್ರದಲ್ಲಿ ಏನಾದ್ರು ವ್ಯತ್ಯಯಗಳಾಯ್ತು ಅಂತಂದರೆ ಆಯಾ ಕಾಯಿಲೆಗಳು, ಅದಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳು ಬರ್ತವೆ. ಮೂಲಾಧಾರ ಚಕ್ರದಲ್ಲಿ ವ್ಯತ್ಯಯಗಳ ಆಗಿರೋದ್ರಿಂದ ಮೂಲವ್ಯಾಧಿ ಬರೋದ್ರಿಂದ ಅದಕ್ಕೆ ಮೂಲವ್ಯಾಧಿ ಅನ್ನುವ ಹೆಸರು. ಗೊತ್ತಾಯಿತು? ಈಗ ಕಾರಣವನ್ನು ತಿಳ್ಕೊಳ್ಳೋಣ. ಮೂಲವ್ಯಾಧಿ ಬರಲಿಕ್ಕೆ ಕಾರಣ ಮೊಟ್ಟ ಮೊದಲನೇದಾಗಿ ಅಗ್ನಿಮಾಂದ್ಯ, ಹೊಟ್ಟೆಯಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ ಕಡಿಮೆ ಆಗಂಥದ್ದು. ಯಾವಾಗ ಡೈಜೆಸ್ಟಿವ್ ಎಂಜೈಮ್ಸ್ ಕಡಿಮೆ ಆಗ್ತದೆ, ನಿಮ್ಮ ಆಹಾರ ಜೀರ್ಣ ಆಗಲ್ಲ. ಯಾವಾಗ ಆಹಾರ ಜೀರ್ಣ ಆಗಲ್ವೋ ಆವಾಗ ನಿಮ್ಮ ಮಲ ಗಟ್ಟಿ ಆಗ್ತದೆ. ಮಲ ಗಟ್ಟಿ ಆದಾಗ ಮಲ ಬದ್ಧತೆ ಆಗ್ತದೆ. ಮಲ ಸರಿಯಾಗಿ ಸರಾಗವಾಗಿ ಎಕ್ಸ್ಪೆಲ್ ಆಗಲ್ಲ, ಹೊರಗಡೆ ಹೋಗಲ್ಲ. ಆವಾಗ ನೀವು ಮೋಷನ್ಗೆ ಹೋದಾಗ ಕೂತ್ಕೊಂಡು ಪ್ರೆಷರ್ ಹಾಕ್ತೀರಿ. ಸತತವಾಗಿ ಈ ಥರ ಪ್ರೆಷರ್ ಹಾಕಿ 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 ಆ ಜಾಗದಲ್ಲಿರುವಂತಹ ಹೆಮೊರಾಯ್ಡಲ್ ವೆಯ್ನ್ಸ್ ಊದ್ಕೊಳ್ತವೆ, ದಪ್ಪ ಹಾಕ್ತವೆ. ಇನ್ನೂ ಪ್ರೆಷರ್ ಹಾಕಿದ್ರೆ ಅವು ಓಪನ್ ಆಗ್ತವೆ, ಬ್ಲೀಡಿಂಗ್ ಆಗುತ್ತೆ, ರಕ್ತಸ್ರಾವ ಆಗ್ತದೆ. ಇದಕ್ಕೆ ಮೂಲವ್ಯಾಧಿ, ಅಲ್ಲಿ ಮೊಳಕೆಗಳು ಬರ್ತವೆ. ಈ ಥರದ ಒಂದು ಸ್ಥಿತಿ ಮೂಲವ್ಯಾಧಿ ಸ್ಥಿತಿ ಅಂತ ಕರೆಸಿಕೊಳ್ಳುತ್ತೆ. ಸೊ ಅಲ್ಲಿ ಊದ್ಕೊಂಡಿರೋಂತಹ ಹೆಮರಾಯ್ಡಲ್ ವೇನನ್ನಾಗಲಿ ಅಥವಾ ಇನ್ನಿತರ ಆ ಸ್ಪಿಂಕ್ಟರ್ ಮಸಲನ್ನಾಗಲಿ ಕಟ್ ಮಾಡಿ ತೆಗಿತಾರೆ ಸರ್ಜರಿ ಮಾಡುವಾಗ. ಕಟ್ ಮಾಡಿ ತೆಗೆದು ಮಾತ್ರಕ್ಕೆ ನೀವು ಮಲಬದ್ಧತೆಯನ್ನು ಸರಿಪಡಿಸಿರಲ್ಲ, ಅಜೀರ್ಣತೆಯನ್ನು ಸರಿಪಡಿಸಿರಲ್ವ, ಅಗ್ನಿಮಾಂದ್ಯವನ್ನು ಸರಿಪಡಿಸಿರಲ್ಲ. ಯಾವಾಗ ನೀವು ಕಾರಣವನ್ನು ಸರಿಪಡಿಸಿರಲ್ವೋ, ಕೇವಲ ನೀವು ಸ್ಥಾನಿಕ ಚಿಕಿತ್ಸೆಯನ್ನು ಮಾಡಿರ್ತೀರಿ. ಸರ್ಜರಿ ಇದೆಯಲ್ಲ, ಆಪ್ರೇಷನ್ ಇದೆಯಲ್ಲ, ಶಸ್ತ್ರಚಿಕಿತ್ಸೆ ಅಲ್ಲ, ಇದು ಸ್ಥಾನಿಕ ಚಿಕಿತ್ಸೆ.
ಅಲ್ಲಿ ಮೊಳಕೆ ಬಂದಿದೆ, ಅದನ್ನು ಕಟ್ ಮಾಡಿ ತೆಗೆದ್ರಿ. ಅಷ್ಟು ಮಾತ್ರಕ್ಕೆ ನೀವು ಆ ಕಾಯಿಲೆಗೆ ಕಾರಣವನ್ನು ನೀವು ಅರ್ಥ ಮಾಡ್ಕೊಂಡಿರಲ್ಲ, ಆ ಕಾರಣಕ್ಕೆ ಚಿಕಿತ್ಸೆಯನ್ನು ಕೊಟ್ಟಿರಲ್ಲ. ಆವಾಗ ಮತ್ತೆ ಮಲಬದ್ಧತೆ ಆಗುತ್ತೆ, ಮತ್ತೆ ತಿಣುಕ್ತೀರಿ, ಮತ್ತೆ ಪ್ರೆಷರ್ ಹಾಕ್ತೀರಿ, ಮತ್ತೆ ಮೊಳಕೆ ಬರುತ್ತೆ. So operation is not a permanent remedy. Permanent remedy ಅಂದರೆ ಏನು? ಡೈಜೆಸ್ಟಿವ್ ಸಿಸ್ಟಮನ್ನು ಸರಿ ಮಾಡಬೇಕು, ಮಲಬದ್ಧತೆಯನ್ನು ಸರಿ ಮಾಡಬೇಕು. ಆವಾಗ ನೀವು ಪ್ರೆಷರ್ ಹಾಕಲ್ಲ, ಮಲ ಸರಾಗವಾಗಿ ಹೋಗ್ತದೆ. ಆವಾಗ ತನ್ನಷ್ಟಕ್ಕೆ ತಾನೇ ಮೂಲವ್ಯಾಧಿ ಸರಿ ಆಗ್ತಾ ಬರುತ್ತೆ. ಸೊ ಮೂಲವ್ಯಾಧಿಗೆ ಆಯುರ್ವೇದದಲ್ಲಿ the best ಚಿಕಿತ್ಸೆ. ಈ ಎಲ್ಲ ಆ್ಯಂಗಲಲ್ಲಿ ಡೈಜೆಸ್ಟಿವ್ ಸಿಸ್ಟಮನ್ನು ಕಂಪ್ಲೀಟಾಗಿ ನಾವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಚಿಕಿತ್ಸೆಯನ್ನು ಕೊಟ್ಟಾಗ ಮೂಲವ್ಯಾಧಿಗೆ ಶಾಶ್ವತವಾದಂತಹ ಪರಿಹಾರ ಆಯುರ್ವೇದದಲ್ಲಿ ಉಂಟು. ಅದು ಶಸ್ತ್ರಚಿಕಿತ್ಸೆಯ ವಿನಃ, ಶಸ್ತ್ರಚಿಕಿತ್ಸೆಯನ್ನು ಮಾಡದಲ್ಲೇ ನಾವು ಸಂಪೂರ್ಣವಾಗಿ ಮೂಲವ್ಯಾಧಿಯನ್ನು ಶಾಶ್ವತವಾಗಿ ಸರಿಪಡಿಸಲಿಕ್ಕೆ ಸಾಧ್ಯ ಅನ್ನೋ ವಿಷಯವನ್ನು ನೀವು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.